ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿಸಿ ಉಟಕನೂರು ಶ್ರೀಗಳು. ಸಿಂಧನೂರು ತಾಲೂಕಾ ದಿದ್ದಿಗಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ರಾಯಚೂರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಂಧನೂರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ದಿದ್ದಿಗಿ ಇವರ ವತಿಯಿಂದ ಶಾಲಾ ವಾರ್ಷಿಕೋತ್ಸವ ಮತ್ತು ಸರಸ್ವತಿ ಪೂಜಾ ಕಾರ್ಯಕ್ರಮ, ಶಾಲೆಯಿಂದ ವರ್ಗಾವಣೆಗೊಂಡ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಶ್ರೀ ಮರಿಬಸವರಾಜ ದೇಸಿ ಕೇಂದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಉಟಕನೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರ ಗೌಡ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶ್ರೀಗಳು, ಪ್ರತಿಯೊಬ್ಬ ಪೋಷಕರು ಉನ್ನತ ಶಿಕ್ಷಣ ಕೊಡಿಸುವ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಕಲಿಸಬೇಕು ಎಂದು ಶ್ರೀಗಳು ಆಶೀರ್ವಚನ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮನಗೌಡ ಮಾತನಾಡ್ತಾ, ಅಗತ್ಯಕ್ಕಿಂತ ಹೆಚ್ಚು ಮೊಬೈಲ್ ಬಳಕೆಯಿಂದ ಸಂಬಂಧಗಳು ಬಾಂಧವ್ಯ ಕಡಿಮೆಯಾಗುತ್ತದೆ. ಪೋಷಕರು ಮಕ್ಕಳ ಮೇಲೆ ನಿತ್ಯ ನಿಗಾ ಇಡುವ ಮೂಲಕ ನಿರಂತರ ಅಭ್ಯಾಸದಲ್ಲಿ ತೊಡಗುವಂತಹ ವಾತಾವರಣ ರೂಪಿಸಬೇಕು. ಶಾಲಾ ವಾರ್ಷಿಕೋತ್ಸವ ಜೊತೆಗೆ ಗ್ರಾಮದ ಹಿರಿಯರನ್ನ ಗೌರವಿಸುವುದು ಶ್ಲಾಘನೀಯ. ಇಂತಹ ಗ್ರಾಮದಲ್ಲಿ ಗ್ರಾಮಸ್ಥರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಪರಿಸರ ಸುಂದರ ವೇದಿಕೆಯಾಗಿ ರೂಪುಗೊಂಡಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತಗೊಂಡ ಯೋಧರಿಗೆ, ವರ್ಗಾವಣೆಗೊಂಡ ಶಿಕ್ಷಕರಿಗೆ, ನಿವೃತ್ತಿಯಾದ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಗುರುಗಳು, ಶಿಕ್ಷಕ ಶಿಕ್ಷಕಿಯರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಸದಸ್ಯರು, ಊರಿನ ಮುಖಂಡರು, ಯುವಕರು, ಹಳೆಯ ವಿದ್ಯಾರ್ಥಿಗಳು ಮತ್ತು ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mahantesh Didigi, NKS TV4 news, Manvi.
ವಹಿಸಿಕೊಂಡಿರ್ತಕ್ಕಂಥ SDMCಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಕುಮಾರ್ ನಾಯ್ಕರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕುನ್ಗುಂದ್ರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ನಮ್ಮ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳೇ, SDMCಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ವಾರ್ಷಿಕೋತ್ಸವ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಯಾವತ್ತೂ ಊರಿನ ಗುರು ಹಿರಿಯರೇ, ECO ಆಗಿರ್ತಕ್ಕಂಥ ನಮ್ಮ ಕಚೇರಿ ECO ಆಗಿರ್ತಕ್ಕಂಥ ಶ್ರೀಯುತ ಅಮರೇಶ್ ಅವರೇ, CRP ಆಗಿರ್ತಕ್ಕಂಥ ಲಾಲ್ ಸಾಹೇಬ್ ಅವರೇ, ಜೊತೆಗೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಇವತ್ತಿನ ವಿಶೇಷ ಉಪನ್ಯಾಸವನ್ನು ನೀಡಲು ಆಗಮಿಸಿರ್ತಕ್ಕಂಥ ಬ್ಯಾಂಗ್ಳೂರ್ ಸರ್ಕಾರಿ ಪದವಿ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಶರಣಯ್ಯನವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ನಮ್ಮ ದಿದ್ದಿಗಿ ಗ್ರಾಮದ ಎಲ್ಲ ಹಿರಿಯರೇ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಅವರೇ, ಈ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗೆ ಉಪಸ್ಥಿತರಿರ್ತಕ್ಕಂಥ ದಿದ್ದಿಗಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಮಲ್ಲನಗೌಡ್ರೆ, ಸಹ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ವೀರನಗೌಡ್ರೆ, ಪಕ್ಕದ ಶಾಲೆಗಳ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಚೆನ್ನಪ್ಪನವರೇ, ಶಂಭಣ್ಣವರೇ, ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪಕ್ಕದ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಸತೀಶ್ ಅವರೇ, ಈ ವಾರ್ಷಿಕೋತ್ಸವದ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲನೇದಾಗಿ ದಿದ್ದಿಗಿಯ ಎಲ್ಲ ಗುರು ಹಿರಿಯರಿಗೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಯಾಕೆ ಅಂತಂದ್ರೆ ಇವತ್ತು ಕಾರ್ಯಕ್ರಮ ಎಷ್ಟೇ ಒತ್ತಡ ಇದ್ರೂ, ಬೇರೆ ಬೇರೆ ಕಾರ್ಯ ಇದ್ರೂ ಯಾಕೆ ದಿದ್ದಿಗಿ ಕಾರ್ಯಕ್ರಮಕ್ಕೆ ಹಾಜರಾಗಿ ಅನ್ನೋದಕ್ಕೆ ಒಂದು ವಿಷಯದ ನಿಮ್ಮ ಮುಂದೆ ಹೇಳ್ಕೋಬೇಕಂತ. ಸುಮಾರು 5 ವರ್ಷ ಹಿಂದೆ ಸಿಂಧನೂರು ತಾಲೂಕಿನ ಶಿಕ್ಷಣಾಧಿಕಾರಿಯಾಗಿ 1 ವರ್ಷ 3 ತಿಂಗಳ ಕಾಲ ಇಲ್ಲಿ ಕೆಲಸ ಮಾಡಿದ್ದೆ. ಅಂತ ಆ ಸಂದರ್ಭದೊಳಗೆ ನಮ್ಮ ಈ ಗ್ರಾಮದೊಳಗೆ ಪ್ರಾಥಮಿಕ ಶಾಲೆದ ಒಂದು ಸಮಸ್ಯೆ, ಜೊತೆಗೆ ಸರ್ಕಾರಿ ಪ್ರೌಢಶಾಲೆ ಅವಾಗ ಉರ್ದು ಶಾಲೆಗೆ ಶಿಫ್ಟ್ ಆಗಿತ್ತು, ಮುಖ್ಯೋಪಾಧ್ಯಾಯರು ಇರಲಿಲ್ಲ, ಸಹ ಶಿಕ್ಷಕರು ಪಾಠ ಮಾಡಿ ಇರಲಿಲ್ಲ. ಅವಾಗ SDMC ಹೋಗಿದ್ದಂಥ ಪಂಪಪತಿಯವರು ಮತ್ತು ಬೇರೆ ಬೇರೆ ಎಲ್ಲ ನಮ್ಮ ಎಲ್ಲರೂ ಭಾಳ ಸರಿ ನಮ್ಗೆ ಅವ್ರಿಗೆ ವಾಗ್ದಿರ್ತಕ್ಕಂಥದ್ದು. ವಾಗ್ವಾದ ಅಂದ್ರೆ ಊರಿನ ಈ ಶಾಲೆಗಳ ಅಭಿವೃದ್ಧಿ ವಿಷಯದಲ್ಲಿ ನಿಜವಾಗ್ಲೂ ಎದಕ್ಕೆ ನೆನೆಸ್ಕೊಂತೀನಿ ದಿದ್ದಿಗಿನ ಅಂತಂತಂದ್ರೆ, ಅವತ್ತು ಅಷ್ಟೆಲ್ಲ ಏನು ಮಾತುಕತೆಗಳಾದವು ಅದ್ರ ಬಗ್ಗೆ ಇಲ್ಲೇ ಇದೇ ಗ್ರೌಂಡ್ ಒಳಗೆ ಕುಂತ್ಕೊಂಡು ಚಾಪೆ ಹಾಸ್ಕೊಂಡು ಇಲ್ಲಿ ಸಭೆ ಮಾಡಿದ್ವಿ ಅವತ್ತು. ಆ ಸಭೆಯ ನಿರ್ಧಾರಗಳು ಇವತ್ತು ಅಂತ ಒಂದು ದೊಡ್ಡ ಒಳ್ಳೆ ಹೈಸ್ಕೂಲ್ ಆಗೈತಿ, ಎಲ್ಲ ಅಚ್ಚುಕಟ್ಟಾಗಿರ್ತಕ್ಕಂಥ ಪ್ರಾಥಮಿಕ ವ್ಯವಸ್ಥೆ ಆಗಿರೋದಕ್ಕೆ ಇದಕ್ಕೆಲ್ಲ ನಿಮ್ಮ ಸಹಕಾರ ಇರೋದ್ರಿಂದ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಸಾಧ್ಯ ಅನ್ನೋ ಈ ದಿನ ನಿಮ್ಮೆಲ್ಲರನ್ನ ಸದಾ ನೆನೆಸ್ಕೊತೀನಿ. ಮತ್ತೆ ಎಲ್ಲ ಹಿರಿಯರಿಗೂ ನಾನು ನಮಸ್ಕಾರಗಳನ್ನು ಇಷ್ಟಪಡ್ತೇನೆ. ಒಂದು ಶಾಲೆ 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 ಅಭಿವೃದ್ಧಿ ಆಗಬೇಕು, ಒಂದು ಶಾಲೆಯೊಳಗೆ ಆ ಶಾಲೆ ತಕ್ಕಂಥ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಉನ್ನತವಾಗಿ ಬೆಳಿಬೇಕಂತಂದ್ರೆ ಗ್ರಾಮದ ಹಿರಿಯರು ಜೊತೆಗೆ ಶಿಕ್ಷಕರು ಇವರಿಬ್ಬರು ಸರಿಯಾದ ರೀತಿಯೊಳಗೆ ಅರ್ಥೈಸ್ಕೊಂಡು ಕೆಲಸ ಮಾಡಿದ್ರು ಅಂತಂತಂದ್ರೆ ಖಂಡಿತವಾಗಿ ಈ
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಕುಟಗನೂರ ಬಸವಲಿಂಗ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಈ ಒಂದು ದಿದ್ದಿಗೆಯ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ, ಸರಸ್ವತಿ ಪೂಜಾ, ಶಾಲೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡಂಥ ಶಿಕ್ಷಕರಿಗೆ ಸನ್ಮಾನದ ಕಾರ್ಯಕ್ರಮ, ಈ ಒಂದು ವೇದಿಕೆ ಮೇಲಿರುವಂತಹ ಎಲ್ಲ ಶಾಲೆಯ ಅಭಿವೃದ್ಧಿಯ ಸದಸ್ಯರೇ, ಗ್ರಾಮ ಪಂಚಾಯಿತಿ ಸದಸ್ಯರೇ, ಸರ್ವ ಸದಸ್ಯರೇ, ಶಿಕ್ಷಕ ವೃಂದದವರೇ, ಪಾಲಕರೇ, ಪೋಷಕರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಹಾಗೂ ಮಕ್ಕಳಲ್ಲಿ ಸಂಸ್ಕಾರ, ಸಮಯ ಪ್ರಜ್ಞೆಯನ್ನ ವೃದ್ಧಿಸುವ ಮಾತುಗಳನ್ನು ಹೇಳಿರುವಂತಹ ಮಾಜಿ ಸೈನಿಕರಾದ ವೀರ ಸೈನಿಕರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ವಿಶೇಷವಾಗಿ ಇಂದಿನ ದಿನ ಈ ಒಂದು ಶಾಲಾ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ನಡೀತಾ ಇದೆ. ಇಲ್ಲಿಯವರ ಎಲ್ಲ ಅತಿಥಿಗಳು ಶಿಕ್ಷಣದ ಬಗ್ಗೆ, ಸಂಸ್ಕೃತಿ, ಸಂಸ್ಕಾರ, ಸಮಯ ಪಾಲನೆ ಮತ್ತು ಮಕ್ಕಳಲ್ಲಿ ಯಾವ ರೀತಿಯಾಗಿ ಶಿಕ್ಷಣವನ್ನ, ಬೀಜವನ್ನು ತುಂಬಬೇಕೆನ್ನುವಂಥ ಮಾತನ್ನ ಬಹಳಷ್ಟು ವಿಶೇಷವಾಗಿ ಮಕ್ಕಳಲ್ಲಿ ಹೇಳಿದ್ದಾರೆ. ಇವತ್ತು ಶಿಕ್ಷಕರಂದ್ರೆ ಮಕ್ಕಳಲ್ಲಿ ಒಳ್ಳೆಯ ವಿಚಾರಗಳನ್ನು, ವಿದ್ಯಾರ್ಜನೆಯನ್ನ ತುಂಬಿದಾಗ ಯಾವ ರೀತಿ ಮಕ್ಕಳು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ನಿಲ್ಲುತ್ತಾರೆ ಅನ್ನುವಂಥ ಮಾತನ್ನ ಇವತ್ತೆಲ್ಲ ನೀವೆಲ್ಲರೂ ಕೇಳಿದ್ದೀರಿ. ಇಲ್ಲಿರುವಂಥ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾದರೂ ಕೂಡ ಆ ಮಕ್ಕಳಲ್ಲಿ ಪ್ರತಿಭೆ ಯಾವ ರೀತಿಯಾಗಿ ಸುಪ್ತವಾಗಿ ಅಡಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಗೊತ್ತು ಮಾಡುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಗುರುಗಳ ಪಾತ್ರವೇ ಬಹಳ ಮುಖ್ಯ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಬೇಕಾಗಿದೆ. ನೋಡಿ, ಮಕ್ಕಳಲ್ಲಿ ಯಾವ ವಿಜ್ಞಾನಿಗಳಾಗ್ತಾರೋ, ಏನೇನಾಗ್ತಾರೆ ಅನ್ನುವಂಥದ್ದು ದೇವರ ಮಕ್ಕಳಲ್ಲಿ ಸುಪ್ತವಾದ ಜ್ಞಾನವನ್ನು ಅಡಗಿಸಿಟ್ಟಿದ್ದಾನೆ. ಅದಕ್ಕಾಗಿ ಶಾಲೆ ಶಿಕ್ಷಣ ಅನ್ನುವಂಥದ್ದು ಜೀವನದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದೆ. ಇವತ್ತು ಒಬ್ಬ ಶಿಲ್ಪಿಯಲ್ಲಿ ಕಲ್ಲನ್ನು ನಾವು ಕೊಟ್ಟಾಗ ಆ